ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭ ಮುಂಜಾನೆ. ನಾನಿವತ್ತು ನಮ್ಮ ಹಿತ್ಲ ಸೈಡು ಹೂ ಹರ್ಕೊಂಬರಕ್ಕೆ ಬಂದಿದ್ದೆ. ಹಾಗೆ ಅದನ್ನು ಸ್ವಲ್ಪ ನಿಮಗೆ ವಿಡಿಯೋ ತೋರ್ಸೋಣ ಅನ್ನಿಸ್ತು, ತೋರ್ಸಾಕತ್ತೀನಿ ನೋಡ್ರಿ. ಇದಕ್ಕೆ ದಾಸವಾಳ ಹೂ ಅಂತ ಕರೀತಾರೆ, ದಾಸವಾಳ, ಕೆಂಪು ದಾಸವಾಳ ಅಂತ ಕರೀತಾರೆ. ಇದರಲ್ಲೇ ನಾಲ್ಕೈದು ಕಲರ್ ಬರ್ತಾವ್ರಿ. ಯೆಲ್ಲೋ ಕಲರ್ ಬರುತ್ತೆ, ಬಿಳೆ ಕಲರ್ ಬರುತ್ತೆ, ಮತ್ತು ಇನ್ನೂ ಮೂ ಎರಡು ಥರ ಕಲರ್ ಹೂ ಬರುತ್ತೆ ಇದರಲ್ಲಿ. ನೋಡ್ರಿ, ಇಲ್ಲಿ ಯೆಲ್ಲೋ ಕಲರು ಗುಲಾಬಿ ಹೂ ಬಿಟ್ಟಿದೆ ನೋಡ್ರಿ. ಇನ್ನೂ ಸ್ವಲ್ಪ ಅರಳಬೇಕದು ನೋಡಿ. ಬೆಳಗ್ಗೆ ಎಷ್ಟು ಚೆನ್ನಾಗಿದೆ ನೋಡ್ರಿ ವಾತಾವರಣ ಅಲ್ವಾ. ಇದಕ್ಕೆ ಕಣಗ್ಲು ಅಂತ ಕರಿತೇವೆ ನೋಡ್ರಿ ನಾವು, ಕೆಂಪು ಕಣಗ್ಲ ರೀ ಇದು. ಇದು ಹೂ ಭಾಳ ಬೀಳ್ತೈತ್ರಿ ಮತ್ತು ಚೆನ್ನಾಗಿ ಅರಳತೈತೆ ನೋಡ್ರಿ ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಏನು ತೋರ್ಸಕತ್ತೀನಿ ಅಂದ್ರೆ, ಯಾರಿಗೆಲ್ಲ ಬೊಜ್ಜು ಜಾಸ್ತಿ ಐತಿ ಮತ್ತು ಭಾಳ ಫ್ಯಾಟ್ ಅದಿರಿ ಅನ್ನೋರು, ನಾನು ಇದನ್ನು ಒಂದು ನಿಮಗೆ ಡ್ರಿಂಕ್ಸ್ ಹೇಳ್ತೀನಿ. ಈ ನೀರು ಕುಡಿದು ನೋಡ್ರಿ, ಎರಡು ತಿಂಗಳು ಕಂಟಿನ್ಯೂ ಆಗಿ ನೀವು ಇದನ್ನು ಕುಡಿಲೇಬೇಕು. ಹಾಗಿದ್ರೆ ಮಾತ್ರ ಬೊಜ್ಜು ಕರಗುತ್ತೆ ಮತ್ತು ಮೈ ಇಳಿತೈತೆ ನೋಡ್ರಿ. ಇವಾಗ ನಾನು ಏನು ಅಂತ ಹೇಳ್ತೀನಿ ನೋಡ್ರಿ. ನೈಟ್ ಐತಲ್ರಿ, ನೀವು ಎಲ್ಲ ಊಟ ಮಾಡಿ ಮಲಗೋವಾಗ ಒಂದು ಸಣ್ಣ ಸ್ಪೂನಷ್ಟು, ಅದರ ಅರ್ಧಷ್ಟು ಮೆಂತ್ಯಕಾಳು ಮತ್ತು ಸ್ವಲ್ಪ ಚಕ್ಕಿ, ಎರಡು ಲವಂಗ. ನೋಡಿ ಫ್ರೆಂಡ್ಸ್, ಇನ್ನೊಂದು ಸಲ ಹೇಳ್ತೀನಿ ನೋಡಿ. ಸಣ್ಣ ಸ್ಪೂನ್ ಇರುತ್ತಲ್ಲ, ತುಪ್ಪದ ಚಮಚ ಅಂತಿರಲ್ಲ ನೀವು ತಿಂಡಿ ತಿನ್ನೋದು, ಅದರಲ್ಲಿ ಅರ್ಧ ಸ್ಪೂನಷ್ಟು ಮೆಂತ್ಯಕಾಳು ಹಾಕ್ರಿ ಮತ್ತು ಒಂದು ಸ್ವಲ್ಪ ಜೀರಿಗೆ ಮತ್ತು ರೀ ಎರಡು ಲವಂಗ, ಒಂದು ಸ್ವಲ್ಪ ಚಕ್ಕಿ. ಇದನ್ನೆಲ್ಲ ನೀವು ಒಂದು ಮುಕ್ಕಾಲು ಗ್ಲಾಸಷ್ಟು ನೀರು ಹಾಕಿ ರಾತ್ರಿನ ನೆನೆ ಇಡ್ಬೇಕ್ರಿ ಇದನ್ನು. ನೋಡಿ, ಇವಾಗ ನಾನು ಮುಕ್ಕಾಲು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಚಕ್ಕಿ ಮತ್ತು ಜೀರಿಗೆ, ಲವಂಗ, ಮೆಂತ್ಯಕಾಳು ಇವು ನಾಲ್ಕನ್ನು ಹಾಕಿ ರಾತ್ರಿ ಮುಕ್ಕಾಲಷ್ಟು ಮುಕ್ಕಾಲು ಲೋಟದಷ್ಟು ನೀರು ಹಾಕಿ ನೆನೆ ಇಡ್ಬೇಕ್ರಿ ನೀವು. ಇದು ಭಾಳ ಚೆನ್ನಾಗಿ ಬರ್ತೈತ್ರಿ. ನೀವು ಬೇಕಾದ್ರೆ ಇದನ್ನು ಫು ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡು ಡೈಲಿ ಬೆಳಗ್ಗೆ ಕುಡಿಬೋದು ನೋಡಿರಿ. ಈಗ ನಾನು ಬೆಳಗ್ಗೆ ಇದನ್ನು ಕುದಿಸ್ತಾ ಇದ್ದೀನಿ. ಇದೇನು ಮುಕ್ಕಾಲು ಲೀಟ್ರ್ ಸಾರಿ ಮುಕ್ಕಾಲು ಲೋಟದಷ್ಟು ಹಾಂ ನೀರು ಹಾಕಿದ್ವಲ್ರಿ ನಾವು, ಅದು ಏನಿಲ್ಲ ಅಂದರೂ ಅರ್ಧ ಗ್ಲಾಸ್ ಅಷ್ಟು ಆಗ್ಬೇಕು ನೋಡಿರಿ. ಅಷ್ಟು ನೀವು ಕುದಿಸ್ಬೇಕು ಇದನ್ನು. ನೋಡಿ, ನಾನಿವಾಗ ಇದನ್ನು ಕುದಿಸೋಕೆ ಇಟ್ಕೊಂಡಿದ್ದೀನಿ ಬೆಳಗ್ಗೆ. ಕಾಲು ಲೋಟದಷ್ಟು ಆಗಬೇಕು ಇದು, ಇಲ್ಲಾಂದರೆ ಅರ್ಧ ಲೋಟದಷ್ಟು ಆದರೂ ಪರವಾಗಿಲ್ಲ. ನೋಡಿ, ನಿಮ್ಗೆ ಎಷ್ಟು ಕುಡಿಬೇಕು ಅನ್ನಿಸ್ತದೋ ಅಷ್ಟು ಮಳಸ್ಬೇಕು ಇದನ್ನು ನೀರ. ಒಂದು ಹಾಗೆ ಮಳಸಿ ತೆಗಿಯಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್, ಯಾಕಂದ್ರೆ ಅದು ಏನಿಲ್ಲ ಅಂದರೂ ಒಂದು ಹತ್ತು ನಿಮಿಷ ನೀವು ಅದನ್ನು ಕುದಿಸ್ಕೋಬೇಕು. ನೋಡಿರಿ, ನಾನು ಮುಕ್ಕಾಲು ಲೋಟದಷ್ಟು ನೀರು ತೊಗೊಂಡಿದ್ದೆ, ಅದು ಇವಾಗ ನೋಡಿರಿ ಎಷ್ಟಾಗಿದೆ ಅಂತ ತೋರಿಸ್ತೀನಿ ನಿಮಗೆ. ಕಾಲು ಭಾಗದಷ್ಟು ನೀರಾಯ್ತದು. ಇದನ್ನು ಡೈಲಿ ನೀವು ಕುಡಿಯೋಕ್ಕಾಗಲಿಲ್ಲ ಅಂದರೆ ಎರಡು ದಿವ್ಸಕ್ಕೊಮ್ಮೆ ಆದರೂ ಕುಡೀರಿ ಫ್ರೆಂಡ್ಸ್. ಇದಕ್ಕೆ ಭಾಳ ಅಂದ್ರೆ ಭಾಳ ಬೊಜ್ಜು ಕರಗ್ತೈತ್ರಿ, ಮತ್ತು ಮೈಯೊಳಗೆ ಏನಾದರೂ ಮೈಕೈ ನೋವು, ಕಾಲು ನೋವು ಇದ್ದರೆ ಇನ್ನೂ ಚೆನ್ನಾಗಿ ಅಂತ ಹೇಳ್ತೀನಿ ಡ್ರಿಂಕ್ಸು. ನೋಡಿರಿ, ಇವಾಗ ಕಾಲು ಲೋಟದಷ್ಟು ಆಗೈತ್ರಿ. ಮತ್ತು ಇದೇನೈತಲ್ರಿ, ಇದು ವೇಸ್ಟ್ ಆಕತ್ರಿ ಫ್ರೆಂಡ್ಸ್. ನೀವು ಅದನ್ನು ಎದಕ್ಕೆ ಯೂಸ್ ಮಾಡೋಕ್ಕೆ ಹೋಗಬೇಡ್ರಿ, ಅದನ್ನು ನೀವು ಬಿಸಾಕ್ಬೋದು. ಅದಕ್ಕೆ ನಿಮ್ಗೆ ಹೇಳಕತ್ತೀನಿ, ನಮಗಿದು ವೇಸ್ಟ್ ಆಕತಿ, ನಾವು ಇದನ್ನು ಕುಡಿಯಲ್ಲ ಅನ್ನೋರಿದ್ರೆ ಮೆಂತ್ಯಕಾಳು, ಜೀರಿಗೆ ಮತ್ತು ಲವಂಗ, ಚಕ್ಕಿ ಇಷ್ಟನ್ನು ನಿಮ್ಗೆ ಎಷ್ಟು ಬೇಕಾಕತ್ತ ಅಷ್ಟು ಹುರ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡು ಬೆಳಗ್ಗೆ ನೀವು ಕುದಿಸ್ಕೊಂಡು ಕುಡಿಬೋದು. ಇಲ್ಲ ನಾವು ಹಾಗೆ ಕುಡಿತೀವಿ ಅನ್ನೋದಾದರೆ ಈ ಥರನೂ ಕುಡೀರಿ ಫ್ರೆಂಡ್ಸ್. ತುಂಬ ಅಂದರೆ ನನಗೆ ನನಗೆ ರಿಸಲ್ಟ್ ಸಿಕ್ಕಿದೆ ಇದು. ನೀವೇನಿಲ್ಲ ಅಂದರೆ ಎರಡು ತಿಂಗಳು ಕುಡಿಯೋಕೆ ಬೇಕಿದನ್ನು. ಮತ್ತು ಇದನ್ನು ಪ್ರೆಗ್ನೆಂಟ್ ಇರೋರು ಮತ್ತು ಶುಗರ್ ಇರೋರು ಕುಡಿಯೋಂಗಿಲ್ಲ ರೀ. ಪ್ರೆಗ್ನೆಂಟ್ ಇರೋರು, ಶುಗರ್ ಇರೋರು ಈ ಈ ಡ್ರಿಂಕ್ಸ್ ಕುಡಿಯೋಂಗಿಲ್ಲ ನೋಡಿರಿ. ಇದನ್ನು ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿರಿ. ಇದನ್ನು ಕುಡಿದು ಅರ್ಧ ಗಂಟೆ ನೀವೇನು ತಿನ್ನೋಂಗಿಲ್ಲ ಮತ್ತು ಏನು ಕುಡಿಯೋಂಗಿಲ್ಲ ರೀ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಇದು ರಿಸಲ್ಟ್, ಒಳ್ಳೆ ರಿಸಲ್ಟ್ ಬರ್ತೈತಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಆದರೆ ಕಂಟಿನ್ಯೂ ಕುಡಿಬೇಕು ನೀವು ಎರಡು ತಿಂಗಳು. ಒಂದು ದಿವಸ ಕುಡಿಯೋದು, ಹತ್ತು ದಿವಸ ಕುಡಿದ್ರೆ ಇದಕ್ಕೆಲ್ಲ ಏನೂ ಆಗೋಲ್ಲ. ಅದಕ್ಕೆ ಹೇಳ್ತಾ ಇರೋದು, ಕಂಟಿನ್ಯೂ ಎರಡು ತಿಂಗಳು ಕುಡಿಬೇಕು ನೀವು. ಮತ್ತು ರಾತ್ರಿ ಊಟ ಆದಮೇಲೆ ಒಂದು ಗ್ಲಾಸಷ್ಟು ಬಿಸಿನೀರು ಕುಡೀರಿ ಫ್ರೆಂಡ್ಸ್, ಇನ್ನೂ ಚೆನ್ನಾಗಿರುತ್ತೆ. ಬೆಳಗ್ಗೆ ಮಾತ್ರ ಇದನ್ನು ಕುಡಿದು ಅರ್ಧ ಗಂಟೆ ನೀವು ಬಿಸ್ಕೆಟ್ ಆಯ್ತು, ಚಹಾ ಕುಡಿತೀರಲ್ಲ, ಮತ್ತು ಕಾಫಿ ಏನೂ ಕುಡಿಯೋಂಗಿಲ್ಲ ನೋಡಿರಿ. ನೀವು ಕುಡಿದು ಸಹ ಕುಡಿಲಿಲ್ದಂಗೆ ಆಕತಿ. ಮತ್ತು ನೀವು ಕುಡೀರಿ ಅಂತ ಹೇಳಕತ್ತೀನಿ, ನನಗೆ ರಿಸಲ್ಟ್ ಸಿಕ್ಕತ್ತಿ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿರಿ. ಮತ್ತೆ ಸಿಗ್ತೀನಿ, ಬಾಯ್.